ವೇಗವಾಗಿ ಚಲಿಸುತ್ತಿರುವಂಥ ಕ್ರೂಸರ್ನಿಂದ ಬಿದ್ದು ಯುವಕನ ಸಾವು. Basavakalyan ಚಲಿಸುತ್ತಿದ್ದ ಕ್ರೂಸರ್ ವಾಹನದಿಂದ ಬಿದ್ದು ವಿದ್ಯಾರ್ಥಿಯೊಬ್ಬ ಮೃತಪಟ್ಟ ಘಟನೆ ತಾಲೂಕಿನ ಹಾವುನಗರ್ ತಾಂಡಾದಲ್ಲಿ ಜರುಗಿದೆ. ಹಾವುನಗರ್ ತಾಂಡದ ನಿವಾಸಿ ಕೈಲಾಸ್ ಕವಿಕುಮಾರ್ ರಾಠೋಡ್ 14 ವರ್ಷ ಘಟನೆಯಲ್ಲಿ ಮೃತಪಟ್ಟ ವಿದ್ಯಾರ್ಥಿಯಾಗಿದ್ದಾನೆ. 7ನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದ ಈತ ಕ್ರೂಸರ್ ವಾಹನದಲ್ಲಿ ಮುಡವಿ ಗ್ರಾಮಕ್ಕೆ ಆಗಮಿಸುತ್ತಿದ್ದ ವೇಳೆ ಕ್ರೂಸರ್ ವಾಹನದಿಂದ ಬಿದ್ದು ಮೃತಪಟ್ಟಿದ್ದಾನೆ. ಈತನೊಂದಿಗೆ ಪ್ರಯಾಣಿಸುತ್ತಿದ್ದ ಮತ್ತೊಬ್ಬ ವಿದ್ಯಾರ್ಥಿ ದಿಲ್ ಶಾನ್ ದಿಲೀಪ್ ಚೌಹಾಣ್ ಸಹ ಕ್ರೂಸರ್ ವಾಹನದಿಂದ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಈ ಕುರಿತು ಮುಡವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಸುಪ್ರಭಾತ ನ್ಯೂಸ್, Basavakalyan.
Patient ಏನೋ ಕಾಣಿಸ್ತದೆ.